ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಆ, ಇವತ್ತಿನ ಲಾಗ್ ವಿಶೇಷ ಬಂದ್ಬಿಟ್ಟು ನನ್ನ ತಮ್ಮನ ಮಗಳ ಬರ್ಡೇ ಇತ್ತು, ಅಂದ್ರೆ ಸೋನು ಬರ್ತ್ಡೇ ಇತ್ತು. ಬಟ್ ಏನೋ ಮಕ್ಕಳಿಗೆ ಗಿಫ್ಟ್ ಅಂದ್ರೆ ಇಷ್ಟ ಆಗತ್ತ, ಏನು ತರಕ್ ಆಗಿರ್ಲಿಲ್ಲ. ಅದು ಅಲ್ಲದೆ ಇವತ್ತು ಬೆಳಗ್ಗಿಂದ ಯಾಕೋ ಫುಲ್ ತಲೆನೋವು ಆಗತ್ತಿತ್ತು, ಹಂಗಾಗಿ ಯಾವ್ದು ಮೂಡ್ ಇರ್ಲಿಲ್ಲ. ಸೊ ನನ್ ಮಗಗ ಬರ್ಡೇ ಐತಿ ಏನ್ ಕೊಡೋಣ ಅಂತ ಕೇಳಿದಾಗ, ಹಿಂದಿನ ವಿಡಿಯೋದಾಗ ನೋಡಿದ್ರೆಲ್ಲ ಅಪ್ಪು ಕಂಪಾಸ್ ಬಾಕ್ಸ್ ತಗೊಂಬಂದಿದ್ದ. ಸೊ ಮಕ್ಕಳಿಗೆ ಒಬ್ಬರು ನೋಡಿದ್ರೆ ಒಂಥರ ಅವ್ರಿಗೆ ಅದೇ ತರ ಬೇಕಾಗತ್ತ. ಸೊ ನನ್ ಮಗ ಹೇಳಿದ ಹೆಂಗು ನೆಕ್ಸ್ಟ್ ಮತ್ತೆ ಈಗ ಒಂದ್ ಎರಡ್ ತಿಂಗಳು ಅಷ್ಟೇ ರಜೆ ನೋಡ್ರಿ, ಸ್ಕೂಲ್ ಸ್ಟಾರ್ಟ್ ಆಗ್ಬಿಡುತ್ತ, ಅಕ್ಕಿಗೆ ಒಂದ್ ಕಂಪಾಸ್ ಬಾಕ್ಸ್ ತಗೊಂಬರ್ತೀನಿ ಬಿಡ ಅಂದ. ಸೊ ಅವರಪ್ಪ ನನ್ ದೊಡ್ಡ ಮಗ ಇಬ್ರು ಹೋಗಿ ಆ ವಿಶಾಲ್ ಮಾರ್ಟ್ ಒಂದ್ ರೀತಿ ಏನ್ ಪಕ್ಕದ ಮನೆ ಇದ್ದಂಗ ನಮಗ, ಯಾಕಂದ್ರೆ ಏನಾರ ಬೇಕಂತ ಸಡನ್ಲಿ ನೆನಪಾಗೋದ ವಿಶಾಲ್ ಮಾರ್ಟ್. ಸೊ ಅಲ್ಲೇ ವಿಶಾಲ್ ಮಾರ್ಟಿಗೆ ಹೋಗಿ ಒಂದ್ ಕಂಪಾಸ್ ಬಾಕ್ಸ್ ನ ಚೂಸ್ ಮಾಡಾತಿದ್ದ, ಅದನ್ನ ನಂಗೆ ಫೋಟೋ ಕಳ್ಸಿದ್ದ, ಹಂಗಾಗಿ ಗೊತ್ತಾಯ್ತು ನನಗ. ಸೊ ಕಂಪಾಸ್ ಬಾಕ್ಸ್ ತಗೊಂಡ್ ಬರ್ತೀನಿ ಅಂತ ಹೇಳಿದ. ಹ್ಞೂ ಅಂತ ಹೇಳಿದ್ವಿ. ಅದು ಚೂಸ್ ಮಾಡಿ ಇವಾಗ ಆಮೇಲೆ ಒಂದ್ ಹೋದ್ರ ನಿಮ್ಗೆ ಎಲ್ಲಾ ವಿಡಿಯೋದಾಗ ನೋಡಿರ್ ನೋಡ್ರಿ, ಒಂದ್ ಎರಡ್ ಮೂರ್ ಸಾಮಾನ್ ಬಂದೇ ಬರ್ತಾವ ಮನಿಗೆ. ಬೇರೆ ಏನೇನೋ ಸಾಮಾನ್ ತಗೊಂಡ್ ಬಂದ್ರು. ತಗೊಂಡ್ ಬಂದು ವಾಪಸ್ ನಾನ್ ಏನೈತಿಲ್ಲ ಸಾಯಂಕಾಲ ನಮ್ ತಮ್ಮರ್ ಮನಿಗ್ ಹೋದೆ. ಹೋಗ್ತಿದ್ದಂಗ ನನ್ ತಮ್ಮ ನೋಡ್ರಿ ಇಲ್ಲಿ ಆಲ್ಮೋಸ್ಟ್ ಎಲ್ಲಾನು ರೆಡಿ ಮಾಡಾತನ. ಆ ಕಡೆ ಈ ಕಡೆ ಹುಡುಗರೆಲ್ಲಾ ಹೋಗ್ಬಿಟ್ಟಿರ್ತಾವ ನೋಡ್ರಿ, ಹಂಗಾಗಿ ಮಕ್ಳು ಮನಿಯೊಳಗ್ ಇರಂಗಿಲ್ಲ. ಸೊ ಯಾರು ಇದ್ದಿದ್ದಿಲ್ಲ ಹುಡುಗರು, ತೋ ಅವನೇ ರೆಡಿ ಮಾಡಾತಿದ್ದ. ಆ ಸಾಯಂಕಾಲ ಬರ್ಡೇಗೆಲ್ಲ ಹಂಗಾಗಿ ತಲೆನೋವು ಅಂತ ಹೇಳಿದ್ನಲ್ಲ, ನಾನೇ ಏನ್ ಬರ್ಡೇ ಏನ್ ರೆಡಿ ಆಗಿ ಬರ್ಲಿಲ್ಲ, ಸುಮ್ನೆ ಜಸ್ಟ್ ಒಂದ್ ಡ್ರೆಸ್ ಹಾಕೊಂಡ್ ಬಂದೆ.
ಮಧು, ಗಿಫ್ಟ್
ಸರಿ
ಏನೋ ತಗೊಂಬರ್ತೀನಿ ಅಂದಿದ್ದಲ್ಲ.
ನೀನ ಏನೋ ಹಾಕ್ಲಾರ್ದ ಅಲ್ಲಿ ಕುಂತೇನು ಕುರ್ಚ್ಯಾಕ. ಮಧು ಯಾರಿಗೆ ಏನೈತ್ಲೆ ಪುಟ್ಟ ಅಂತ ನನ್ನ ಗಿಫ್ಟ್ನಾಗ ಏನೈತಿ?
ಪೇಪರ್ ಇದ್ದಂಗ ಐತೆ, ಐಶಕ್ಕ ಕೊಟ್ಟರ ಮೇದಾಗ ಹಂಗ ಇದ್ದಂಗ ಐತ್ ನಂಗ ಅನ್ಕೊಂಡ್.
ಓಪನ್ ಮಾಡ್ತಿ ಇಲ್ಲ? ಅದ್ರೊಳಗ ಪೇಪರ್ ಇದ್ರ ನಿನಗ, ಗಿಫ್ಟ್ ಇದ್ರ ನನಗ ವಾಪಸ್.
ಆ ಇಲ್ಲ, ನಿಮಗ್ ಪೇಪರ್ ನನಗ್ ಗಿಫ್ಟ್
ಮತ್ ನಿನ್ ನೀನ ಯಾಕ ನೀ ಡೌಟ್ ಪಟ್ಟಿ, ನಾ ಡೌಟ್ ಪಟ್ಟಿನಿ. ನಿಂಗ್ ಡೌಟ್ ಬಂದೈತಿಲ್ಲ, ನಿಂಗ್ ಅತ್ತಿ ಮ್ಯಾಗ ವಿಶ್ವಾಸ ಇಲ್ಲ?
ಐತೆ.
ಮತ್ತೆ ಪೇಪರ್ ಅನ್ನ ಅತಿ ಇಲ್ಲ ಅದಕ್ಕ
ಏ ಬಿಳಿಸ್ತೀರ ನೋಡ ನೀವ.
ಜನ ರೆಡಿ ಮಾಡಿ ಬೇಡ ಬೇಡ.
ಏ ಸರಿ, ನಿನ್ ಬಟ್ಟೆ ಐತೇನೆ ಸರಿಲ್ಲ? ಏ ಬಿಳಿಸ್ಕೊಂತ
ತಮ್ಮ ಹಾಕ್ ಐತಿ.
ಅಷ್ಟೇ ಬ್ಲ್ಯಾಕ್ ಬ್ಲ್ಯಾಕ್
ಹ ಅದು ಬ್ಲ್ಯಾಕ್ ಅನ,
ಅಲ್ಲಿ ನಿಂದು ಬೇಕು, ಅಕ್ಕಿಂದು ಬೇಕು, ನಂದು ಬೇಕು.
ಇದು ಬ್ಲ್ಯಾಕ್ ಅನ, ಮತ್ತೆ ಯಾವ ಕಲರ್?
ತಗೊಂಡೈತ್ಲಿ ಅದು ಎಷ್ಟು ಬೀಳ್ತಂಡ.
ಟಿಕ್ ಟಿಕ್ ಅಯ್ಯ ಟಿಕ್ ಟಿಕ್ ಬರ್ತೇನೆ.
ತಳಗಿರ್ಬೇಕಲ್ಲ,
ಇಲ್ಲ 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 ಇಲ್ಲ
ತಳಗಿರ್ಬೇಕು.
ಅಲ್ಲದ ಪುಗ್ಗ ತಂಬೋಗ ಉಬ್ಬಿಸ್ಕೊಡ್ರಿ.
ಚೊಕ್ಕಿ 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 ಚೊಕ್ಕಿ
ಚಾರ್ಜಿಂಗ್ ಇಟ್ಟಿರ್ಬೇಕಾಗಲಿ.
ಸಾಕಲ್ಲ ನೀನೇ ಇಸ್ಕಿರ್ತೀನಿ.
ಪುಟ್ಟೆ
ಹೆಂಗ್ ತಿಂತ ನೋಡುವ.
ಚೊಕ್ಕಿ ಚೊಕ್ಕಿ
ಏ ಏನಾರ ಕೊಡ್ರಲ್ಲ
ತಣ್ಣಗ ಸತ್ತಲ್ಲ ಅದ.
ಹ್ಮ್ ತ ಹ್ಮ್
ಅವ್ನ ರಶ್ ಐತಿ.
ಅವ್ನು ಬ್ಲಶ್ ಕೊಡ್ಬೇಕ್ರಿ, ಬಾರಿ ನಗ್ತಾನ.
ಬಾಟ್ಲಿ ಬಾಟ್ಲಿ ತಂಬ ಬಾಟ್ಲಿ ಇನ್ನೊಂದು ಇತ್ತಲ್ಲ.
ಏ ಏ ಬಜ್ಜಿ ಏ ಏ ಏ ಏ ಏ ಗಂಡ.
ಕೊಡ್ರಿ ನೀರು.
ನಿದ್ದಿಗನಾಗಿದ್ದಾಗ ನಾನು.
ಲೇ ಲೇ ಇಟ್ಟೋತ ನಕ್ಕೇನ ತಳಗ ಹೇಳಿ.
ಯಾನಾಗತ್ತಲ್ಲ ತಿರಾರ್ಗೇರಿ.
ಹೇಳ್ರಿ ತಳಗ ಮನುಷ್ಯನ್ ಬರೀ ಆಚೆ ಕಿಚ್ಚಕ್ ಮಾಡಿದ್ರೆ ನಕ್ಕೋತ ಹಾಡ್ಕೊತಾನ. ಏಯ್ ಏಯ್ ಹೇಳೆ ಯಾಕಡೆ ನಗು ಸಣ್ಣ ನಗಸ್ತಾನ, ಸಣ್ಣ ನಗಸ್ತಾನ.
ಸಾಮ್ ಸಾಮಿನ ಬಂದಲ್ಲ.
ಅವತ್ತಂದಿಲ್ಲ ಅಂತ ಮತ್ ನಾನು ಮೂರ ಫ್ರೀ ಕೊಟ್ಟಿದ್ರಂತ ತಗೊಂಡಿ ನಾನು.
ಅರಣ್ಣ ಇಲ್ಲ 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 ನೀ ಏನ್ ಮಾಡ್ತಿ? ನೀ ಇಡ್ತೀನಿ, ನೀ ನಾಟಕ ಮಾಡಿ ಇಡ್ತೆ ಇಡ್ತೇನೆ ಒಂದು.
ಇಲ್ಲ ನಗುದಿಲ್ಲ.
ಫೈನಲಿ birthday ಕೇಕ್ ಬಂತ್ ನೋಡ್ರಿ. ಎರಡ್ ಹೆಸರು ನೋಡಿ ಕನ್ಫ್ಯೂಸ್ ಆಗ್ಬೇಡ್ರಿ. ಅರ್ಪಿತಾ ಸೋನು ಎರಡು ಒಂದೇನೆ. ಸೋನುನ ಹೆಸರು ಅರ್ಪಿತಾ, ಬಟ್ ಅವಳ ಪೆಟ್ ನೇಮ್ ಬಂದು ಸೋನು.
ಬಾ ಗಾಚ್ ಬಾ ಅಕ್ಕ.
ಈ ವಿಡಿಯೋ ಬಂದ್ಬಿಟ್ಟು ನಿಮಗ ಜಾಸ್ತಿ ನಾನು ಎಡಿಟ್ ಏನೂ ಮಾಡಿಲ್ಲ, ಹೆಂಗೈತೆ ಹಂಗ ಹಾಕಕತ್ತೀನಿ. ಬಟ್ ವಿತೌಟ್ ಎಡಿಟಿಂಗ್ ವಿಡಿಯೋ ಹೆಂಗಿರುತ್ತಂತ ನೀವು ಒಂದ್ಸರಿ ನೋಡ್ಲಿ ಅಂತ ಹೇಳಿ. ಯಾಕಂದ್ರೆ ಜಾಸ್ತಿ ಜನ ಇದ್ದಾಗ ತುಂಬ ಕುಟುಂಬ, ಜಾಯಿಂಟ್ ಫ್ಯಾಮಿಲಿ ಅಂತೇಳಿ ಜಾಸ್ತಿ ಜನ ಇದ್ದಾಗ ಯಾವ ರೀತಿ ಗದ್ದಲ ಇರುತ್ತಂತೆ ನೀವು ಒಂದ್ಸರಿ ನೋಡ್ಕೊಂಡ್ಬಿಡ್ರಿ. ಯಾಕಂದ್ರ ಒಬ್ರು ಒಂದ್ ಹೇಳಿದ್ರೆ ಇನ್ನೊಬ್ರು ಒಂದ್ ಹೇಳ್ತಾರೆ, ಇನ್ನೊಬ್ರು ಒಂದ್ ಹೇಳಿದ್ರೆ ಮತ್ತೊಬ್ರು ಒಂದ್ ಹೇಳ್ತಿರ್ತಾರೆ. ಯಾವ ಕಡೆ ಯಾವ ಯಾವ್ದನ್ನ ಕೇಳ್ಬೇಕಂತ ಗೊತ್ತಾಗಲ್ಲ. ಬಟ್ ಈ ಗದ್ಲ ನಮ್ಮ ಮನೆಯೊಳಗ ಅಷ್ಟೇ ಇರುತ್ತೆ, ಎಲ್ಲಾರ್ ಮನೆಯೊಳಗ ಇರುತ್ತೆ ನನ್ಗೆ ಗೊತ್ತಿಲ್ಲ. ಬಟ್ ಯಾವಾಗ ಒಂದ್ ಪ್ರೋಗ್ರಾಮ್ ಬಂದ್ರು ಇಷ್ಟ್ ಗದ್ಲ ಇದ್ದೇ ಇರುತ್ತೆ. ನಿಮಗ್ ತಮ್ನೇಲ್ ಒಳಗ್ ನೋಡ್ದಂಗನ ನೋಡ್ರಿ. ಯಾಕಂದ್ರ ನಮ್ಮ ಅವ್ರ ಮನ್ಯಾಗ ಜಾಸ್ತಿ ಜನ ಅದಾರ, ಒಂದ್ ಇಪ್ಪತ್ ಜನ ಅದಾರ. ಸೊ ಹಂಗಾಗಿ ಪ್ರತಿ ತಿಂಗಳು ಒಬ್ರಿಲ್ದ ಒಬ್ರ ಬರ್ಡೇ ಬರ್ತಾನೆ ಇರುತ್ತ.
ಸ್ನೋ ತಂದಿ ಮ್ಯಾಗಿ ತಗೊಂಬಂದಿದ್ದಲ್ಲಿ ಇಲ್ಲ. ಹಾ, ಎರಡು ಸ್ನೋ ತಂದಿ. ಹಾ, ಮಾಡ್ರಿ ಮಾಡ್ರಿ.
ಏ
ಹಮೇಶ ಕೇಕ್ ಕಟ್ ಮಾಡಿದ್ ಮಾಡ್ತಿದ್ರಲ್ಲ, ಅದಕ್ಕೆ ಕೇಳಾಕತ್ತಿ. ಹಾ, ಮಾಡ್ರಿ, ಬೆಳಗ್ ಬೆಳಗ್ ಬಿಡ್ರಿ.
ಅದು ಬಡ್ಡೆ ಮುಗ್ದಿಂದ ಮಾಡಂಗಿಲ್ಲ, ಮೊದ್ಲ ಮಾಡ್ತಾರ. ಪ್ಯಾನ್ ಹೊಕ್ಕದ ತಳಗ.
ನೋಡ್ರಿ. ಇಲ್ಲಿ ನೋಡ್ರಿ.
ಅವಸರ ಅವಸರ ಮಾಡ್ತಿದ್ರು ಪ್ಯಾನಿಂದ ಸಲಾಗ ಅದು ತಳಗ ಚೇಂಜ್ ಅಲ್ಲ, ಅದು ಬರೋಬ್ಬರಿನ ಐತೆ. ಸಾಕು ಬಿಡು, ನೀವು ಇಬ್ರು ಮಾಡಿರಲ್ಲ. ಹ್ಮ್.
ಮಾಡ್ರಿ, ನಾಲ್ಕು ಮಂದಿ ಹಾಕಿರಿ ನೀನು ಮಾಡ್ರಿ.
ए अभी फोड़ दिया ना रे उसको.
ವಿಡಿಯೋ ಬನಾ ಕ್ಯಾ
ಅದು ಒಕ್ಕಟಕ್ಕೆ ನಾನು
ಇಲ್ಲ ನಿಮ್ಮ ಅಪ್ಪನ
ಇರಪ್ಪಾಜಿ.
ಮಮ್ಮಿನ ಬಿಟ್ಟೆ ನೀವು.
ನಿಮ್ಮ ಅಪ್ಪನ ಜೀವಕ್ಕೆ ಸಮಾಧಾನ ಇಲ್ಲ.
ಇಲ್ಲ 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 ಇಲ್ಲ.
ಅತ್ತಾಗಿರ್ಲಿಲ್ಲ.
ಏನಪ್ಪ ಬಾರಿ ನಗ್ತಾನ. ಏನಪ್ಪಾಜಿ ಫೋಟೋ ತೆಗಿತಾರೆ ಫೋಟೋ. ನಗು ನಗು ಬೇ.
ಹಲ್ ತೋರ್ಸ್ಲೆ, ಹಲ್ ತೋರ್ಸ್ಲೆ. ವಾವ್, ಹಲ್ ಎಷ್ಟ್ ಚಂದ್ ಕಾಣ್ತದೆ, ತೋರ್ಸ್ ಜಲ್ದಿ.
ಇವತ್ತು ಮತ್ತೊಂದು ಹಲ್ ಬಿದ್ದೈತಿ.
ಏನ್ ಜಗಳ ನಿಮ್ದು?
ಆಯ್ತು.
ಅರಣ ಓ ಪಜ್ಜಿ, ಓ ಪಜ್ಜಿ, ಇಲ್ಲಿ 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 ಇಲ್ಲಿ.
ಏನ್ ಬೇ?
ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ತೆಗದೀನಿ. ಕೊಡಲ್ಲ.
ಸೀದಾ ನಿಂದ್ರ ಮತ್ತೆ ಹಂಗೆ.
ತಿಂತ ತಿಂತ ಇಲ್ಲಿ ನೋಡು ಯವ್ವ, ಗತ್ತಲಾರ್ದು ತಿನ್ನು, ಗತ್ತಲಾರ್ದು ತಿನ್ನೋದು ಈಗ.
ತೆಗೀತೀರಿ?
ಆಹಾ ಎಂತ ಸಂಭ್ರಮ, ಮನೆ ತುಂಬಾ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ.
ಪ್ರತಿ ಸಲ birthday ಆದಾಗನು ಈ ರೀತಿ ಸ್ಪ್ರೇ ನೋಡ್ರಿ ಹೊಡೆದಾಗ ಆ ಪ್ರತಿಯೊಂದ್ ಬರ್ಡೇದಾಗು ಬೈಸ್ಕೊಳ್ಳೋದ್ ತಪ್ಪಂಗಿಲ್ಲ. ಯಾಕಂದ್ರ ಪ್ರತಿ ಸಲಾನು ಹೇಳ್ತಾರ, ಹೊಡಿಬೇಕಾದ್ರ ಒಂದ್ಸರಿ ಹೇಳ್ರಿ ಕೇಕ್ ಮೇಲೆ ಬೀಳುತ್ತಂತ. ಇವ್ರು ಹೇಳುದು ಇಲ್ಲ, ಅವ್ರ ಬೈಯೋದ್ ಬಿಡುದು ಇಲ್ಲ.
ಅದೇ ಹಂಗಿತ್ತಾರ ಹೋಳ್ ಹಿಡಿಬೇಕು, ಹೊಡಿಬೇಕು.
ಒಂದ್ ಐನೂರು ರೂಪಾಯಿ ಕೊಟ್ಟಿತ್ತಲ್ಲ.
ಏ, ಮದು.
ಇಲ್ಮಾ ಗಂಗಾತಿ ಕಡೆ ನೋಡ್ರಿ. ಇಲ್ಲ, ಏನಾಗಲ್ಲ.
ಆ ತೆಗಿ ಏನು ಶಿಕ್ಷೆ ಇಲ್ಲಲ್ಲ. ಅವಾಗಿಟ್ ಹೊಡ್ರಿ ಅವಾಗ. ಇನ್ ಬೈ ಬಿಡ್ಲಿ ಅಂತ ಬಿಡ್ಲಿ.
ಏ ಇಲ್ಲ ಸಾಕು.
ಇಲ್ಲ, ಇಲ್ಲ, ತೆಗಿ. ಇಲ್ಲ, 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 ಇಲ್ಲ. ಇಲ್ಲ ತಮ್ಮ, ಇವಾಗ ಆಟ ಆಡಿ, ಆಟ ಆಡಿ ಸಾಕು. ಏ, ಇಲ್ಲ, ಇಲ್ಲ.
ಹೊತ್ತಕ ಹೊತ್ತಕ.
ಏನ್ ಫೋಟೋ ತೆಗಿಯಾಕತ್ತೀರಿ ಯಾರ? ಏ, ನಾವ್ ತೆಗಿತೀನಿ ತಡ್ರಿ.
ಹೊಸ ಮೊಬೈಲ್.
ನಾನ್ ಏ, ಯಾರ್ಲೆ ಅವ? ಸರಿ ಕಡೆ.
ಇಲ್ಲ ಇಲ್ಲಿಗ ಗುಣ್ಯ.
ಹಾ ಬಲ್ಕೊಂಡ್ ಬಲ್ಕೊಂಡ್
ಬರ್ರಿ. ಏ, ತೆಗೀರಿ, ಫೋಟೋ ತೆಗೀರಿ.
ಇಲ್ಲ ಇಲ್ಲ ಇಲ್ಲ.
ಏ
कैमरामैन फोकस करो,
फोकस कर रहे कैमरामैन बनेगा।
ए चल ना। कौन रे?
ಇರ್ಲ.
ಒಂದೊಂದ್ಸಲ ಹ್ಯಾಪಿ birthday ಅಂತ.
देखो अत्ती।
ನೀರ್ ಕುಡಿದ್ಯಾ?
ಬಡ ಬಡ ತಿನ್ರಿ.
ಏ, ಇದು ಬೇಕು ಇದು.
ಬಡ ಬಡ ನಾನು ಬಂದಿಲ್ಲ.
ಯಾ ಮಾಡ್ತಾನ ನೋಡಿ ಅವ. ಏ, ಫೋಟೋ ತೆಗಿಲಿ, ಫೋಟೋ ತೆಗಿ. ಆ ಮಾಡ್ಲಿ, ಆ ಮಾಡ.
देखो देखो देखो।
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ.
ಜಲ್ದಿ ತೆಗೀರ್ಲೆ. ಕೇಕಿಗೆ ನಿಂತಾನ. ಇಲ್ಲೇ ಐತ್ ನೋಡ್ಲಿ, ತಗೋ. ಯಾಕದ್ನ?
ಪದ್ಯ ನೀವು.
ಏ ಬಿಡು.
ಮೊನಮ್ಮ ಹೋಗ ಮೊನಮ್ಮ. ಏ ತಡಿ ಮೊನಮ್ಮ ಹೋಗ. ಹೋಗ ಸ್ವಾಮಿ ಹೋಗ.
ಸಂತ ಬರ್ತಾನ.
ಸುಮ್ ಹಿಡ್ಕೊ
ಯಾರು ಇಲ್ಲ.
ए स्पीकर किसका कनेक्टेड है?
ಇಲ್ಲ, ಏನಾಗಿಲ್ಲ.
ಪದ್ಯ ಪುಟ್ಟ.
ನೀ ಗಿಫ್ಟ್ ಕೊಡ.
ಮತ್ತೆ ಗಿಫ್ಟ್
ಬೇಡ, ಬೇಡ.
ಚಾಲು ಮಾಡ್ರಿ ಅದನ್ನ. ಜಲ್ದಿ ಬಾ.
ತಾಂದ್ರೆ.
ಏ ತಡ್ಲಿ ತಡ್ಲಿ.
ಏ ತಂಗಿ.
ನಿಂದ್ರೆ.
ಮತ್ತೆ ಯಾರು ಉಳ್ದವ್ರು ಈಗ?
ನೋಡ್ರಿ, ಇಲ್ಲಿ ನೋಡ್ರಿ ಇಬ್ರು.
ಇನ್ನ ಉಳ್ದಿದ್ದಾಗ ಅವನ.
ಏ ಪೌಡಿ.
ನೋಡ್ರಿ.
ಹೋಗತ್ತ ತಾನ ಹೋಗತ್ತದ.
ಏ ಇದನ್ನ ಕರೆ.
ಪುಟ್ಟಣ್ಣ ಪಜ್ಜನ ತಿನ್ಸ್ ನೋಡ್ರಿ.
ಏನಾಯ್ತು ಏನಲ್ಲಿ?
ನೋಡ್ ಸೋನು, ಇಲ್ಲಿ ನೋಡ್ಬೇ, ಇಲ್ಲಿ ನೋಡ್ಬೇಕು. ಓಕೆ, ಈಗ ಆಮೇಲೆ ನೋಡೋಣ ಸರಿ.
ಏ ಆಮೇಲೆ
ಆಮೇಲೆ ಮೇಡಮ್ ಎಲ್ಲ.
ಇಲ್ಲಿ ನೋಡ್ ಮಲ್ ಫೋಟೋ ನೋಡ್ ಮಲ್. ಇಲ್ಲಿ ನೋಡಿ ಇಲ್ಲಿ.
ಕೊಡ್ತೀನಿ ಬಾ ಇಲ್ಲಿ. ಗಿಫ್ಟ್. ಸ್ಮೈಲ್ ಸ್ಮೈಲ್.
ಅದು ಬಾಬೆ.
ನಗು ಸೋನಕ್ಕ.
ದುನಿಯಾ ತಂಬಲೆ.
ಶಾಂತ ಮಾರಿ ಹಂಗ್ಯಾಕ್ ಮಾಡೀನಿ?
ಏ ವೇಸ್ಟ್.
ನೋಡಂತ ಹಾಕಿ ನೋಡಿ ಹೆಂಗ.
ಗಿಫ್ಟ್ ನಿನಗಿಲ್ಲ.
ಬಾಲೆ ತೆಗಿ ತೆಗಿ ಕೊಡ್ತಾನೆ ಸರಿ ಬೇ. ಒಂದು ಕೈ ಬಿಡ್ ನಿಂದ ಆತ. ತಗೋ. ಇಲ್ಲಿ ನೋಡ.
ಹಿಂಗ್ ಮಾಡಿ ಹಿಂಗ್
ಹಿಂಗ್ ಹಿಡ್ಕೋಬೇಕು ಹಿಂಗ.
ಗುಣ್ಯ ನೀ ಯಾಕೆ ಕ್ಯಾರ್ ಬಿಡುತ್ತ?
ತಂಬಪ್ಪ ನೀ ಕೊಡ್ಬಾ. ನೋಡ್ರಿ ಇಬ್ರು.
ಯಾರು ಅಂದಂಗಿಲ್ಲ ಆಟ ಮಾಡ್ತಾವ.
ನೋಡು ಇಲ್ಲಿ ನೋಡ್ಬೆ.
ಇಲ್ಲ ಇಲ್ಲ ಅಂತ.
ಏ ಗುನ್ಯಾ.
ಅಂತ ಇಲ್ಲಿ. ಐಶು ಇಬ್ರು ಕುಡೋರಿ.
ಎಲ್ಲಿಗೆ?
ನೋಡ್ರಿ ಇಬ್ರು ಆಮೇಲೆ ಹಿಡಿದು ಬಿಡ್ರಿ ಇಟ್ಟಿದ್ದ. ಸ್ವಲ್ಪ ಕಾಟ್ ಮಾಡ ಸಾಕ.
ಏಯ್ ಬಾಲೆ ಸುಜಾನ್.
ಬಿಡ ಸೋನಿ ಇಡಿ. ನೋಡಿ ಇಬ್ರು ನೋಡ್ರಿ ಇಲ್ಲಿ. ಇಬ್ರು ನೋಡ್ರಿ. ಎರಡು ಇಬ್ಬರಿಗೆ ತಿನ್ನಿಸ್ತಂದೆ ಒಮ್ಮಲಿಗೆ. ನೋಡ. ನೋಡ್ರಿ ಯಾಕೆ ಬಿಡಿ ಕುರ್ಚಿ ಅಂದ್ರೆ ಫೋಟೋ ಚಂದ. ಎರಡು ಕೈಲಿ ಇಡಿ, ಅಮ್ಮದ ಕೈಲಿ ಇಡಿ, ಇನ್ನೊಂದ್ ಕೈಲಿ ತಗೋ.
ಕ್ರಿಕೆಟ್ ನೋಡೋದ್ ಮಿಸ್ ಆತ. ಕ್ರಿಕೆಟ್ ನೋಡೋದ್.
ಲೇ. ಹಾ, ನೋಡ.
ಏಯ್.
ಹಾ. ಹಂಗಲ್ಲ, ಹಂಗ ಇಡಿ, ಎರಡು ಕೈಲಿ ಹಂಗ ಇಡಿ. ಹಾ, ನೋಡ. ನೋಡ್ತೀರಿ ಇಲ್ಲ ನಾನ್ ನೋಡ್ತೀನಿ ಸೋನು ಸೋನು ನಾನ್ ನೋಡ್ ನೀ ಬಾಯ್ ತೆಗಿಬೇಡ. ಎದ್ ಬಾ ಜಲ್ದಿ ನೀ. ನೋಡ ನೋಡ ಇತ್ತದ್ ಬಾ ಇನ್ನಟ ನೋಡ್ ಸೋನು.
ಮೂರ್ ಗೆತ್ತಿದೆ ಅಲ್ವೇ?
ಆತ ಉತ್ತರ ಆದ್ರೆ ತಮ್ಮಗಳು ತೆಗಸು, ತಮ್ಮನ ಎತ್ಕೋ ಜಲ್ದಿ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ.
ಬರ್ರಿ, ಬಡ್ಡೆ ಎಲ್ಲ ಮುಗೀತು, ಊಟ ಮಾಡೋನು. ಬಡ್ಡೆ ಎಲ್ಲ ಮುಗಿದ್ಮೇಲೆ ಊಟ ಏನೈತೆಲ್ಲ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಹೊರಗಡೆ ಜನ ಯಾರು ಕರ್ದಿಲ್ಲ, ಸೊ ಹಂಗಾಗಿ ಒಂಚೂರ್ ಲೇಟ್ ಆದ್ರೂ ಪರವಾಗಿಲ್ಲ ಅಂತೇಳಿ ಲೇಟ್ ಆಯ್ತು. ಇವಾಗ ಊಟ ಮಾಡಾತ್ತೀವಿ. ಊಟ ಮುಗಿಸಿದ್ಮೇಲೆ ಇನ್ನೇನಿದ್ರು ನಮ್ಮ ಮನೆಗ್ ನಾವ್ ಹೋಗ್ತೀವಿ.
ನೋಡ ಒಳ್ಳೆ ಪಜ್ಜು ಅಜರ್ ಏನು ಹೋಳಿಗೆ ನೋಡ್ಲೆ ಅಪ್ಪಾಜಿ. ಏ ಕೆಪ್ರ ಎಲ್ಲಿದಿಲಿ ಕೆಪ್ರ? ಕೆಪ್ರ ಇಲ್ಲದ ನೋಡ್ರಿ ಕೆಪ್ರ ಇಲ್ಲ.
ಅಲ್ಲಿ ಇಸ್ಕೊಂಬ ಪಲ್ಲೆ.
Yes.
ನೀರು.
ಆ ಹೋಗಿ ಅದ ಗಿಫ್ಟ್ ಮಾಡ್ದ.
ಅವ್ರ ಮಾಡ್ರಿ. ಹ್ಮ್.
ನೀ ಮಾಡ್ಬೇಕಂತೆ.
ಈ ಹಾಳಿ ಅಷ್ಟೇ ಅಕ್ಕಿಗೆ, ಅದ್ರನ್ ಗಿಫ್ಟ್ ನನಗ್ ಕೊಡ್ರಿ. ಆ ಹಾಳಿ ಅಕ್ಕಿ ಕೊಡ್ರಿ. ಅಕ್ಕಿ ಹೇಳ್ಯಾಳ ಮೊದ್ಲ. ಅದ ಅದ್ಕ ಅದ್ ಹಾಳಿ ಐತಿ ಅಂತ ಹೇಳ, ಅದ್ರನ್ ಗಿಫ್ಟ್ ನನಗ್ ಕೊಡ್ರಿ.
ಒಂದರ ಒಂದ್ ಕಂಪಸ್ ಐತೆ, ಆ ಕಂಪಸ್ನಾಗ ಡೂಪ್ಲಿಕೇಟ್ ಐತೆ.
ನಿಮ್ ಮನ್ಯಾಗ ಯಾವಾಗ ನಂಬುದ್ ಕಿಟ್ಟೈತಿ ನೀವ್ ಯಾರನ್ನ?
ಏನ್ ನಂಬುದೈತಿ?
ನೀವ್ ಮಾಡಿರಿಲ್ಲ ಒಂದ್ಸಲ ಮೋಸ,
ನೀವ ನಮಗ
ಬರೀ ಅನುಮಾನ.
ಒಂದ್ಸಲ ಮೋಸ ಮಾಡ್ರಿ ಮತ್ತೆ.
ಅಲ್ಲ ಅದ ಇದ.
ಮೋಸ ಮಾಡಿರಿ.
ಬರ್ತ್ಡೇ ಎಲ್ಲ ಮುಗಿದ್ಮೇಲೆ ನೋಡ್ರಿ ಇಲ್ಲಿ ಗಿಫ್ಟ್ ನ ಓಪನ್ ಮಾಡತ್ತಾರ. ಓಪನ್ ಮಾಡೋಕ್ಕಿಂತ ಮುಂಚೆ ನೀವು ಹಿಂದೆ ಏನ್ ಕೇಳಿಸ್ಕೊಂಡ್ರಿ ಮೋಸ ಮಾಡಿದ್ರ ಅಂತೇಳಿ ಆ ವಿಷಯದ ಬಗ್ಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ಏನೇ ಇಲ್ಲ, ಒಂದ್ ವರ್ಷದಿಂದ ನಮ್ಮ ಅಣ್ಣನ ಮಗಳ ಬರ್ಡೇ ಆಗಿತ್ತು. ಅವಾಗ ಒಂಚೂರ್ ಪ್ರ್ಯಾಂಕ್ ಅಂತ ಮಾಡಿದ್ವಿ.
ಪ್ರ್ಯಾಂಕ್ ಮಾಡೋ ಉದ್ದೇಶ ಒಂದೇ ಆಗಿತ್ತು, ಯಾಕಂದ್ರೆ ಎಲ್ಲಾರು ನಗ್ಲಿ, ನಗ್ತಾರ, ಅವ್ರ ನಗು ಅವ್ರ ಮುಖದೊಳಗ ಒಂದ್ ನಗು ಸಿಗ್ಲಿ ಅಂತೇಳಿ. ಏನೋ ಒಂದ್ ಪ್ರ್ಯಾಂಕ್ ಮಾಡ್ಬೇಕಾದ್ರ ಅದರಿಂದ ಸ್ವಲ್ಪ ಆದ್ರೂ ಕಷ್ಟ ಇರುತ್ತೆ ನೋಡ್ರಿ. ಯಾಕಂದ್ರ ಅದನ್ನೆಲ್ಲ ಪ್ಯಾಕ್ ಮಾಡಿ ಗಿಫ್ಟ್ ತರಾನ ಅನಿಸಿ ಅದ ಆಮೇಲೆ ಪ್ರ್ಯಾಂಕ್ ಅನ್ನೋದು. ಬಟ್ ಅವ್ರಿಗೆ ಅದು ಗೊತ್ತಾಗಲ್ಲ ಹುಡುಗಾಟ ಅನ್ನೋದು. ಸೊ ಹಂಗಾಗಿ ಅವ್ರು ಇನ್ನೂ ಅದನ್ನ ನೆನಪಿಟ್ಕೊಂಡಾರ. ನೆನಪಿಟ್ಕೊಂಡು ಅವ್ರು ಮತ್ತೆ ವಾಪಸ್ ಹೊಳ್ಳಿ ಅದನ್ನೇ ಮಾಡ್ಯಾರ ಅಂತೇಳಿ ಮೋಸ ಮಾಡ್ತೀರಿ ನೀವು ಅಂತೇಳಿ ಅನ್ನತ್ತಾರ. ಬಟ್ ಮಾಡಿಲ್ಲ, ಮಾಡೋದಿಲ್ಲ ಮುಂದೆ. ಯಾಕಂದ್ರೆ ಹುಡುಗಾಟ ಹುಡುಗಾಟ ತರಾನೇ ಇದ್ರನ ಚಂದ ನೋಡ್ರಿ. ಹಂಗಾಗಿ ಮತ್ತೆ ಮತ್ತೆ ಮಾಡಲ್ಲ. ಯಾಕಂದ್ರೆ ಒಂದ್ಸಲ ಮಾಡಿದ್ದು ಅವ್ರು ಇನ್ನ ನೆನಪಿಟ್ಕೊಂಡಾರ. ಸೊ ಅದ್ರೊಳಗೆ ರಿಯಲ್ ಆಗಿ ಗಿಫ್ಟ್ ಇತ್ತು. ಸೊ ಖುಷಿ ಆಯ್ತು, ಬರ್ಡೇ ಮುಗೀತು.
ಓ.
ಬರ್ತ್ಡೇ ಎಲ್ಲ ಮುಗಿದ್ಮೇಲೆ ಕೆಲವೊಂದ್ ತೆಗ್ದಿರೋ ಫೋಟೋನ ಹಾಕಕತ್ತೀನಿ ನೋಡ್ರಿ. ಆ ಈ ವಿತೌಟ್ ಎಡಿಟಿಂಗ್ ವಿಡಿಯೋ ನಿಮಗೆ ಏನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.